ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಚೈತನ್ಯ ಗುರುಕುಲ ಶಾಲೆಯಲ್ಲಿ ನಡೆದ ಚೈತನ್ಯ ಜಾನಪದ ಕಲೋತ್ಸವ 2025 ಕಾರ್ಯಕ್ರಮವು ಸಂಭ್ರಮ ಭರಿತವಾಗಿ ಜರುಗಿತು. ವಿದ್ಯಾರ್ಥಿಗಳ ಮನಮೋಹಕ ಜನಪದ ನೃತ್ಯ ಪ್ರದರ್ಶನಗಳು ಪ್ರೇಕ್ಷಕರನ್ನ ಆಕರ್ಷಿಸಿತು. ಭರತನಾಟ್ಯ, ತೆಂಕುತಿಟ್ಟು ಯಕ್ಷಗಾನ, ಕೋಲಾಟ, ಬೇಂದ್ರೆಯವರ ರೂಪಕ, ಡೊಳ್ಳು ಕುಣಿತ, ದೊಡ್ಡಾಟ, ಮಲ್ಲಗಂಬ ಹಾಗೂ ಯೋಗಾಸನ ನೃತ್ಯಗಳು ವಿದ್ಯಾರ್ಥಿಗಳ ಸಾಹಸಮಯ ಹಾಗೂ ವರ್ಣರಂಜಿತ ಪ್ರದರ್ಶನಗಳಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದವು. ಕಾರ್ಯಕ್ರಮದ ಉದ್ಘಾಟನೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ ಅವರು ಉತ್ಸವಕ್ಕೆ ಚಾಲನೆಯನ್ನ ನೀಡಿದರು. ಅತಿಥಿಗಳ ಉಪಸ್ಥಿತಿ ಹೀಗಿತ್ತು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಲ್ಜೆ ಮಧುಕುಮಾರ್, ಸಂಸ್ಥೆಯ ಅಧ್ಯಕ್ಷ ನಾಗರಾಜ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹ ಕಾರ್ಯದರ್ಶಿ ಕೆಎಸ್ ವೀರೇಶ್ ಪ್ರಸಾದ್, ಮುಖ್ಯ ಶಿಕ್ಷಕಿ ಅಂಬಿಕಾ, ಕಾರ್ಯದರ್ಶಿ ಶಿವಸ್ವಾಮಿ ಮೊದಲಾದ ಗಣ್ಯರು ಭಾಗವಹಿಸಿ ಮಕ್ಕಳ ಪ್ರತಿಭೆಯನ್ನ ಮೆಚ್ಚಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, NKS TV.